ಭಟ್ಕಳದಲ್ಲಿ ಶಾಂತಿ ಭಂಗಕ್ಕೆ ಕಾರಣವಾಗುವಂಥ ಒಂದರ ಮೇಲೊಂದು ನಡೆಯುತ್ತಿರುವ ಸಂದೇಹಾಸ್ಪದ ದುಷ್ಕೃತ್ಯಗಳು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸುವ ಕುರಿತು. ಭಟ್ಕಳದಲ್ಲಿ ಮಾನ್ಯರೇ, ಭಟ್ಕಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ಅನೇಕ ಸಂದೇಹಾಸ್ಪದ ಪ್ರಕರಣಗಳು ಒಂದರ ಮೇಲೊಂದು ಸಂಭವಿಸುತ್ತಿದ್ದು, ಈ ಕೆಳಗಿನ ಪ್ರಮುಖ ಪ್ರಕರಣಗಳನ್ನು ತಮ್ಮ ಗಮನಕ್ಕೆ ತರುವ ಮೂಲಕ ಶೀಘ್ರ ಹಾಗೂ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಸೂಕ್ತ ಕಾನೂನು ಕ್ರಮಕ್ಕೆ ನಿಮ್ಮ ಸಂಘಟನೆ.
ಆದ್ರೂ ನೀವು ಕೆಳಗಡೆ ಬರುವುದಿಲ್ಲ. ಅದೇ ಅಲ್ಲ, ಯಶೂರಲ್ಲಿ ನಿಮ್ ತಹಸೀಲ್ದಾರ್ ನಿಮ್ಗೆ ಮೆಸೇಜ್ ಮಾಡಿದ್ರು, ಆದ್ರೂ ನೀವು ಕೆಳಗಡೆ ಬರುವುದಿಲ್ಲ.
ಅಲ್ಲಲ್ಲ,
ಅದು ರಾಮಚಂದ್ರದ್ದು, ಅದೇ ಮೊಹಮ್ಮದ್ ಆಗಿದೆ ಏನಾಗ್ತಿತ್ತು? ಈಗ ನೀವು ಕೂತ್ಕೊಳ್ತೀರ ಆಫೀಸಲ್ಲಿ?
ಕೇಳಿ.
ಆಫೀಸಲ್ಲಿ ಕೂತ್ಕೊಳ್ಳೋದಾಯ್ತು, ನೀವು ರೋಡಲ್ಲಿ ಕೇಳಬೇಕಿತ್ತು.
ಸರ್ಕ್ ನೋಡಿ ಬರ್ತೀರ.
ನಾವು ಕೂಡಲೇ ಮಾಡ್ಬರ್ತೀವಿ.
ಒಂದು ಅರ್ಧ ಗಂಟೆ ಆಯ್ತು.
ನಿಮ್ಗೆ ಅರ್ಧ ಗಂಟೆ ಆಯ್ತು, ಒಂದು ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿದ್ರೆ.
ನಾನು ಮಾತಾಡ್ಬೋದಾ?
ನೀವು ಈಗ ಮಾತಾಡಿ, ಏನ್ ಮಾತಾಡ್ತೀರಿ ಮಾತಾಡಿ.
ಅಲ್ಲಲ್ಲ, ಇನ್ನೊಂದು ನಿಮಿಷ. ನಾವು ಬಂದಿದ್ದು ಅಲ್ಲಲ್ಲ,
ಮೊನ್ನೆ ಅಲ್ಲಿ ಮುರಿನಕಟ್ಟೆಯಲ್ಲಿ ಗೊಂಬೆ ವಿಚಾರ ಆಯ್ತು. ಇವತ್ತಿನ ತನಕ ಎಂತ ವಿಷಯ ಅದ್ರದ್ದು ಏನು ಅಂತಿಲ್ಲ. ಈಗ ಹಿಂಗೆ ಆದ್ರೆ ಕತೆ ಏನು ಸರ್?
ಈಗ ಒಂದ್ರ ಮೇಲೆ ಒಂದು ಘಟನೆ ಆಗ್ತಾ ಉಂಟು. ನಾವು ಇದನ್ನ ಸೀರಿಯಸ್ ಆಗಿ ತಕೊಂಡು ಎ ಸಿ ಅವ್ರು ಕೊಡ್ಲಿಕ್ಕೆ ಅಂತ ಬಂದಿದ್ವಿ. ಇರ್ಲಿ, ಇವ್ರು ಹೇಳೋದು ಇನ್ಸ್ಪೆಕ್ಟರ್ದು ಅವರು ಎ ಸಿ ಕೋರ್ಟ್ ನಡೀತದೆ.
ಅವರು VCC ಕೋರ್ಟಲ್ಲಿ ಇರೋದು.
ನಾವು ಅದಕ್ಕೆ ಸ್ಪಂದಿಸಿ ಇವರು ತಹಸೀಲ್ದಾರ್ ಅವ್ರು ಬರ್ತಾರೆ. ಈಗ ನಾವು ಎ ಸಿ ಅವ್ರಿಗೆ ಬರ್ಲಿ ಅಂತ ಇಲ್ಲಿ ಕೂತ್ಕೊಳ್ಳಿಕ್ಕೂ ನಾವು ರೆಡಿ ಇದ್ದೀವಿ. ಕೂತ್ಕೊಳ್ಬೇಕಾದ್ರೆ ನೀವು ಹೇಳಿದ್ರೆ ರೆಡಿ ಇದ್ದೀವಿ. ಈಗ ನೀವು ಬರ್ತೀರಿ, ಅದನ್ನ ನೀವಾದ್ರೂ ಅವ್ರು ಮುಟ್ತೀರ ಅನ್ಕೊಂಡು ನಾವು ವೇಟ್ ಮಾಡ್ತಿದ್ವಿ. ಅದನ್ನು ನೀವು ಕಾಯಿಸುವಂಥದ್ದಾದ್ರೆ, ಇಂಥ ಸೀರಿಯಸ್ ಪ್ರಕರಣಗಳಲ್ಲೂ ನೀವು ಅದನ್ನು ಗಂಭೀರವಾಗಿ ತಗೊಳ್ಳದೇ ಇದ್ರೆ ಮತ್ತೆ ಮುಂದೆ ನೀವು ಅವ್ರಿಗೆ ಇನ್ನೂ ಅನುವು ಮಾಡಿಕೊಟ್ಟಾಗ ಯಾವ ಥರ ಇನ್ನು ಮತ್ತೊಂದೆರಡು ಘಟನೆ ಆಗ್ಬೇಕಂತ ನೀವು ಕಾಯ್ತಾ ಇದ್ರೆ ಅಂತ ಆಗ್ತದೆ. ಅದಕ್ಕೆ ಇದನ್ನ ವೆರಿ ಸೀರಿಯಸ್ ಆಗಿ ತಗೊಳ್ಬೇಕು. ಮತ್ತೆ ಇದು ನಿಮಗೆ ಭಟ್ಕಳ ಸೂಕ್ಷ್ಮ ಪ್ರದೇಶ ಅನ್ನೋದು ಗೊತ್ತಿದೆ, ನಾವೇನು ತಿಳಿಸಿ ಹೇಳ್ಬೇಕಂತಿಲ್ಲ. ನೀವು ಬರುವಾಗಲೇ ನಿಮ್ಗೆ ಇದು ಇಂಟ್ರೊಡಕ್ಷನ್ ಆಗಿರ್ತದೆ. ದಯವಿಟ್ಟು ಇದು ಎರಡೂ ಪ್ರಕರಣಕ್ಕೂ ನೀವು ಜಿಲ್ಲಾಡಳಿತ ಗಮನಕ್ಕೆ ತಂದು ಪೊಲೀಸ್ ಇಲಾಖೆಯ ಮೂಲಕ ಅದು ಯಾವ ರೀತಿ ತನಿಖೆ ಮಾಡಿಸೋದು ಮಾಡಿ ಒಂದು ತಾರ್ಕಿಕ ಅಂತ್ಯ ಕೊಡಬೇಕು ನೀವು. ಇದು ನಮ್ದೆಲ್ಲರದ್ದು ಒಂದು ಆಗ್ರಹ ಇದೆ.
ಭಟ್ಕಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂತಹ ಅನೇಕ ಸಂದೇಹಾಸ್ಪದ ಪ್ರಕರಣಗಳು ಒಂದರ ಮೇಲೊಂದು ಸಂಭವಿಸುತ್ತಿದ್ದು, ಈ ಕೆಳಗಿನ ಪ್ರಮುಖ ಪ್ರಕರಣಗಳನ್ನು ತಮ್ಮ ಗಮನಕ್ಕೆ ತರುವ ಮೂಲಕ ಶೀಘ್ರ ಹಾಗೂ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ನಮ್ಮ ಸಂಘಟನೆ ಪರವಾಗಿ ಆಗ್ರಹಿಸುತ್ತಿದ್ದೇವೆ. ದಿನಾಂಕ 10-12-2024ರಂದು ಆಸರಕೇರಿ ಗ್ರಾಮದವರು ಈ ಹಿಂದಿನಿಂದ ನಡೆದು ಬಂದಿರುವಂತಹ ಅವರ ಗ್ರಾಮದ ಧಾರ್ಮಿಕ ಪದ್ಧತಿಯಂತೆ ಭಟ್ಕಳ ನಗರದ ಅರ್ಬನ್ ಬ್ಯಾಂಕ್ ಎದುರಿನ ಶ್ರೀ ವನದುರ್ಗಿ ದೇವಿಯ ಕಟ್ಟೆಯಿಂದ ಹಾಗೂ ಭಟ್ಕಳದ ಮುಖ್ಯ ವೃತ್ತದ ಪಕ್ಕದಲ್ಲಿರುವಂಥ ಮರದ ದೇವರ ಬೊಂಬೆಗಳನ್ನು ಒಳಗೊಂಡ ಮಾರಿ ಹೊರೆಯನ್ನು ಗ್ರಾಮಸ್ಥರು ಮೆರವಣಿಗೆ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಮುರಿನಕಟ್ಟೆ ಬೆಂಡಿಕಾನ್ ಕ್ರಾಸ್ ಹತ್ತಿರ ಧಾರ್ಮಿಕ ಶಕ್ತಿ ಸ್ಥಳಕ್ಕೆ ತಲುಪಿಸಲಾಗಿತ್ತು. ಹಾಗೂ ಮಾರಿ ಹೊರೆಯ ಜೊತೆ ತರಲಾಗಿದ್ದ ಎರಡು ಮರದ ದೇವರ ಬೊಂಬೆಗಳನ್ನು ಮಾರಿ ಹೊರೆಯ ಜೊತೆ ಮುರಿನಕಟ್ಟೆ ನಾಮಫಲಕದ ಕೆಳಗಡೆ ಇಡಲಾಗಿತ್ತು. ಹಾಗೆ ದಿನಾಂಕ 24-12-2024ರಂದು ರಾತ್ರಿ 7:30ಕ್ಕೆ ಗ್ರಾಮಸ್ಥರು ಮಾರಿಹೊರೆಯನ್ನು ಮುಂದಿನ ವೆಂಕಟಾಪುರ ಗ್ರಾಮಕ್ಕೆ ತಲುಪಿಸುವ ಉದ್ದೇಶದಿಂದ ಮುರಿನಕಟ್ಟೆಯಲ್ಲಿ ಇದ್ದಂಥ ಮಾರಿಹೊರೆಗೆ ಪೂಜೆ ಸಲ್ಲಿಸಲು ಹೋದಾಗ ಅಲ್ಲಿ ಇದ್ದಂಥ ಎರಡು ದೇವರ ಬೊಂಬೆಗಳು ನಾಪತ್ತೆಯಾಗಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿರುತ್ತದೆ. ಹಾಗೂ ಪೊಲೀಸರ ಗಮನಕ್ಕೆ ತಂದು ಕೂಡಲೇ ಆರೋಪಿ ಪತ್ತೆ ಹಚ್ಚುವಂತೆ ಆಗ್ರಹಿಸಿ ಗ್ರಾಮಸ್ಥರಿಂದ ಪ್ರಕರಣವನ್ನು ಸಹ ದಾಖಲಿಸಲಾಗಿರುತ್ತದೆ. ಇಂದು ದಿನಾಂಕ 26-12-2024ರಂದು ಬೆಳಗಿನ ಜಾವ ಸುಮಾರು 2 ಗಂಟೆಗೆ ನಮ್ಮ ಹಿಂದೂ ಅಂಗಡಿಕಾರ ಶ್ರೀ ರಾಮಚಂದ್ರ ನಾಯ್ಕ ಎಂಬುವರ ಹಣ್ಣಿನ ಅಂಗಡಿಗೆ ಅನುಮಾನಾಸ್ಪದ ರೀತಿಯಲ್ಲಿ ಬೆಂಕಿ ಬಿದ್ದಿದ್ದು, ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದನ್ನು ಗಮನಿಸಿದರೆ ಇದೊಂದು ಕಿಡಿಗೇಡಿಗಳ ಶಾಂತಿ ಭಂಗ ಮಾಡುವ ಪೂರ್ವ ನಿಯೋಜಿತ ದುಷ್ಕೃತ್ಯ ಎನ್ನುವುದು ಮೇಲ್ನೋಟಕ್ಕೆ ಸಂದೇಹ ಪಡುವಂತಾಗಿದೆ. ದಿನಾಂಕ 20-12-2024ರಂದು ಭಟ್ಕಳ ನಗರದ ನಾಗಪ್ಪನಾಯ್ಕ ರಸ್ತೆಯಲ್ಲಿ ಹಿಂದೂಗಳ ಮದುವೆ ಮೆರವಣಿಗೆಯ ಸಂದರ್ಭದಲ್ಲಿ ಅನ್ಯ ಕೋಮಿನ ಕೆಲವು ಕಿಡಿಗೇಡಿಗಳು ಮೆರವಣಿಗೆಯನ್ನು ಅಡ್ಡಗಟ್ಟಿ ಮದುವೆ ಮೆರವಣಿಗೆ ನಡೆಸದಂತೆ ತಾಕೀತು ಮಾಡುವುದು ಘಟನೆಯು ಸಹ ನಡೆದಿರುತ್ತದೆ. ಹೀಗೆ ಒಂದರ ಮೇಲೊಂದು ಶಾಂತಿ ಭಂಗ ತರುವಂಥ ಸಂದೇಹಾಸ್ಪದ ಘಟನೆಗಳು ನಡೆಯುತ್ತಿರುವುದು ಭಟ್ಕಳ ಹಿಂದೂಗಳಿಗೆ ಆತಂಕ ಉಂಟು ಮಾಡುತ್ತದೆ. ಇಂತಹ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ದುಷ್ಕೃತ್ಯಕ್ಕೆ ಕಾರಣೀಕರ್ತರಾದವರನ್ನು ಹಿಡಿದು ಕಾನೂನು ಕ್ರಮ ಜರುಗಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇಂತಹ ಮನೋಬಲ ಹೆಚ್ಚಾಗಿ ಇನ್ನಷ್ಟು ದುಷ್ಕೃತ್ಯಕ್ಕೆ ಪ್ರೇರಣೆಯಾಗಿ ಭಟ್ಕಳದಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಶಾಂತಿಭಂಗಕ್ಕೆ ಕಾರಣರಾಗಬಲ್ಲರು. ಆದ್ದರಿಂದ ಕೂಡಲೇ ಈ ಮೇಲಿನ ಪ್ರಕರಣವನ್ನು ಭೇದಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಈ ಮೂಲಕ ಆಗ್ರಹಿಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಮುಂದುವರೆದಲ್ಲಿ ಇದರ ವಿರುದ್ಧ ಪ್ರತಿಭಟನೆ ಹಾದಿ ಹಿಡಿಯುವುದು ನಮಗೆ ಅನಿವಾರ್ಯ.
ಇದ್ದಾರೆ. ಆ ಊರನ್ನು ಕಟ್ಟಿ ಇವತ್ತು ಅಂಗಡಿ. ಸೊ ನಾವು ಇದು ಜಿಲ್ಲಾಡಳಿತ ಗಮನಕ್ಕೂ ತರ್ತೀವಿ, ಮಾನ್ಯ ಸಹಾಯಕ ಆಯುಕ್ತರ ಗಮನಕ್ಕೂ ತರ್ತೀವಿ. ಆಮೇಲೆ ಪೊಲೀಸ್ ಇಲಾಖೆ ಜೊತೆಗೆ ಸಮನ್ವಯ ಸಾಧಿಸಿ ಅವರಿಗೂ ನಾವು ಒಂದು ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಆದಷ್ಟು ಬೇಗ ಇದೇನು ಪ್ರಕರಣಗಳಿದಾವೆ, ಇದೊಂದು ಲಾಜಿಕಲ್ ಕನ್ಕ್ಲೂಷನ್ಗೆ ಹೋಗ್ಬೇಕಂತ ಮಾಡ್ತೀವಿ. ತೀರ್ಮಾನ ಸರ್.
ಸರ್, ಮತ್ತೊಂದು ಮನವಿ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.